ನಮಸ್ಕಾರ ವೀಕ್ಷಕರೇ, ಇದು ನಿಮ್ಮ ಬಿಎನ್ಎನ್ ಕನ್ನಡ, ನಿಮ್ಮ ಧ್ವನಿ, ನಿಮ್ಮ ಸುದ್ದಿವಾಹಿನಿ. ನಾನು ವಿಶಾಖ ದೇವೇಂದ್ರ ಕುಮಾರ್.
ಗ್ರಾಮ ಪಂಚಾಯಿತಿಯನ್ನು ಪಟ್ಟಣ ಪಂಚಾಯಿತಿಯನ್ನಾಗಿ ಘೋಷಣೆ ಮಾಡಿ ಎಂದು ಒತ್ತಾಯಿಸಿ ಬೊಬ್ಬೆ ಹೊಡೆದು ಪ್ರತಿಭಟನೆ. ರಾಜೇಶ್ವರ್ ಹಾಗೂ ಚುಡುಗುಪ್ಪ ಪ್ರದೇಶಗಳಿಗೆ ಪಟ್ಟಣ ಪಂಚಾಯಿತಿ ಮಾನ್ಯತೆ ನೀಡಿದ ಸರ್ಕಾರ ಅದೇ ಬೇಡಿಕೆಯನ್ನು ಹಲವು ವರ್ಷಗಳಿಂದ ಹೋರಾಟ ನಡೆಸುತ್ತಿದ್ದರೂ ಕೂಡ ನಿರ್ಲಕ್ಷ್ಯ ತೋರುತ್ತಿದೆ ಎಂಬ ಆರೋಪ ಪ್ರತಿಭಟನಾಕಾರರದ್ದು.
ಆಗ್ಲೇಬೇಕು, ಆಗ್ಲೇಬೇಕು.
ಈ ಅನ್ಯಾಯದ ವಿರುದ್ಧ ಸಾರ್ವಜನಿಕರು ಸರ್ಕಾರದ ಕ್ರಮವನ್ನು ಪಕ್ಷಪಾತ ಎಂದು ಧಿಕ್ಕಾರ ಹಾಕುತ್ತಾ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ ಘಟನೆ ಹುಲಸೂರು ಪಟ್ಟಣದಲ್ಲಿ ಇಂದು ಬೆಳಿಗ್ಗೆ ಹನ್ನೊಂದು ಸುಮಾರಿಗೆ ಕಂಡುಬಂದಿದೆ. ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಮತ್ತು ಪೌರಾಡಳಿತ ಸಚಿವ ರಹೀಂ ಖಾನ್ ಈ ಇಬ್ಬರು ಮಲತಾಯಿ ಧೋರಣೆ ಮಾಡುತ್ತಿದ್ದಾರೆ ಎಂಬ ಗರಂ ಮಾತುಗಳು ಕೇಳಿಬಂದವು.
ಸುಮಾರು ಹದಿನೈದು ಹದಿನಾರು ವರ್ಷಗಳಿಂದ ಪಟ್ಟಣ ಪಂಚಾಯತಿ ಆಗ್ಬೇಕಂತೇಳಿ ಬಹುದಿನಗಳ ಬೇಡಿಕೆ ಆಗಿದ್ರು ಕೂಡ ಇವತ್ತು ಸರ್ಕಾರ ಯಾವುದೋ ಒಂದು ಸಣ್ಣ ಇದಕ್ಕಿಂತ ಸಣ್ಣ ಊರುಗಳನ್ನ, ಹುಬ್ಬಳ್ಳಿಗಳನ್ನ ಪಟ್ಟಣ ಪಂಚಾಯತಿಯಾಗಿ ಘೋಷಣೆ ಮಾಡ್ತಾ ಇದ್ದೀರಿ. ಮಾಡ್ರಿ, ನಮಗೆ ಸಂತೋಷ ಇದೆ. ಆದ್ರೆ ಹುಲಸೂರಿಗೆ ಯಾಕೆ ನೀವು ಮಲ್ತಾಯಿ ಧೋರಣೆ ತೋರ್ತಾ ಇದ್ದೀರಿ? ಹುಲಸೂರು ಪಟ್ಟಣ ಪಂಚಾಯತಿ ಆಗ್ಲಿಕ್ಕೆ ಎಲ್ಲ ರೀತಿಯ ಅರ್ಹತೆಯನ್ನು ಹೊಂದಿದ್ರು ಕೂಡ ಇಲ್ಲಿ ಅತಿ ದೊಡ್ಡ ಗ್ರಾಮ ಪಂಚಾಯತಿ ಮೂವತ್ನಾಲ್ಕು ಸದಸ್ಯರನ್ನು ಹೊಂದಿರುವಂತ ಈ ಪಂಚಾಯತಿಯನ್ನ ತಾವ್ ಯಾಕೆ ಈ ಗಡಿ ಭಾಗದಲ್ಲಿದ್ದಂತ ಏನು ಗ್ರಾಮವನ್ನ ಈಗಾಗಲೇ ಸುಮಾರು ಎಂಟು ವರ್ಷಗಳ ಹಿಂದೆ ಹುಲಸೂರು ತಾಲೂಕು ಅಂತೇಳಿ ಘೋಷಣೆ ಆಗಿದೆ. ಆದ್ರೂ ಕೂಡ ತಾವು ಹುಲಸೂರು ಗ್ರಾಮ ಪಂಚಾಯತಿಯನ್ನ ಪಟ್ಟಣ ಪಂಚಾಯತಿಯಾಗಿ ಮೇಲ್ದರ್ಜೆಗೆ ಏರಿಸಿ ಏರಿಸದೇ ಇರುವಂತ ಏನು ಸರ್ಕಾರ ನಡೆ ಇದು ಖಂಡನೀಯವಾಗಿದೆ. ಇದಕ್ಕೆ ನಾವು ತೀವ್ರವಾಗಿ ಉಗ್ರವಾಗಿ ಈ ಸಂದರ್ಭದಲ್ಲಿ ಖಂಡಿಸ್ತೇವೆ.
ಈ ಪ್ರತಿಭಟನೆಯನ್ನು ಹುಲಸೂರು ಅಭಿವೃದ್ಧಿ ಹಿತಚಿಂತಕರು, ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಸ್ಥಳೀಯ ಮುಖಂಡರು ನಡೆಸಿದರು. ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷರಾದ ಸೂರ್ಯಕಾಂತ್ ಚಿಲ್ಲಾಬಟ್ಟೆ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಸುಧೀರ್ ಕಾಡದಿ, ಗ್ರಾಮ ಪಂಚಾಯತ್ ಸದಸ್ಯರಾದ ನಾಗೇಶ್ ಮೇತ್ರಿ ಸೇರಿದಂತೆ ಹಲವಾರು ನಾಯಕರು ಸರ್ಕಾರದ ವಿರುದ್ಧ ಗರಂ ಆಗಿ ತಮ್ಮ ಬೇಡಿಕೆಯನ್ನು ಸ್ಪಷ್ಟಪಡಿಸಿದರು.
ಪೌರಾಡಳಿತ ಸಚಿವರ ಅಂತ ರಹೀಂ ಖಾನ್ ಅವರು, ಈಶ್ವರ್ ಖಂಡ್ರೆ ಅವರು, ಎರಡೆರಡು ಸಚಿವರು ಏನಂತಂದ್ರೆ ಇವತ್ತಿನ ದಿವಸ ನಮ್ಮ ಜಿಲ್ಲೆ ಇದ್ದಾರ. ಆದರೆ ದುರ್ದೈವ ಪಟ್ಟಣ ಪಂಚಾಯಿತಿ ಮಾಡ್ಬೇಕೆಂಬ ಅನೇಕ ದಿವಸಗಳ ಬೇಡಿಕೆ ಇದೆ. ಆದ್ರಕ್ಕೆ ಇದಕ್ಕೆ ಸ್ಪಂದಿಸ ಸ್ಪಂದಿಸದೇ ಇದರಲ್ಲಿ ಒಂದು ಯಾವುದೋ ಒಂದು ರಾಜಕೀಯ ಷಡ್ಯಂತ್ರ ಮಾಡಿ ಹುಲ್ಸೂರ್ಗೆ ಏನಂತಂತಂದ್ರೆ ಅನ್ಯಾಯ ಮಾಡ್ತಾ ಇದ್ದಾರ. ಕೂಡಲೇ ಏನಂತಂತಂದ್ರ ಪಟ್ಟಣ ಪಂಚಾಯಿತಿ ಮಾಡಬೇಕು ಮತ್ತು ನಂಜುಂಡಪ್ಪ ನಮ್ಮ ಎಂ ಬಿ ಪ್ರಕಾಶ್ ವರದಿ ಪ್ರಕಾರ ಕೂಡಲೇ ಇದ್ದಂಥ ಹಳ್ಳಿಗಳಿಗೆ ನಮ್ಮ ತಾಲೂಕಿಗೆ ಏನಂತಂತ ಕೊಡ್ಬೇಕಂತ ನಾನು ಇವತ್ತಿನ ದಿವಸ ಮನವಿ ಮಾಡ್ತೀನಿ.
ಇದೇ ತಿಂಗಳ ನವೆಂಬರ್ ಇಪ್ಪತ್ತೆರಡರ ಒಳಗಾಗಿ ಹುಲ್ಸೂರ್ ಗ್ರಾಮ ಪಂಚಾಯಿತಿಯನ್ನು ಪಟ್ಟಣ ಪಂಚಾಯಿತಿಯಾಗಿ ಘೋಷಣೆ ಮಾಡದಿದ್ದರೆ ಹುಲ್ಸೂರ್ ಪಟ್ಟಣದ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದಿಂದ ಭಾಲ್ಕಿಯಲ್ಲಿರುವ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರ ಮನೆಯವರೆಗೆ ಪಾದಯಾತ್ರೆ ಮಾಡಿ ಘೇರಾವು ಹಾಕುತ್ತೇವೆ ಎಂದು ಎಚ್ಚರಿಸಿ ತಹಸೀಲ್ದಾರ್ ಶಿವಾನಂದ ಮೇತ್ರೆ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು.
ಇಂದು ಒಂದ್ ವೇಳೆ ಇಪ್ಪತ್ತೆರಡು ತಾರೀಕು ತನ ಹುಲ್ಸೂರು ಪಟ್ಟಣ ಪಂಚಾಯತಿಗೆ ನೀವು ಘೋಷಣೆ ಮಾಡಿಲ್ಲ, ಮಾನ್ಯ ಈಶ್ವರ್ ಖಂಡ್ರೆ ಸಾಹೇಬ್ರೆ, ಪೌರಾಡಳಿತ ಸಚಿವ ರಹೀಂ ಖಾನ್ ಸಾಹೇಬ್ರೆ, ನಿಮಗೆ ಆಗ್ರಹ ಮಾಡ್ತೀವಿ. ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಈಶ್ವರ್ ಖಂಡ್ರೆ ಸಾಹೇಬ್ ಮನೆಗೆ ಇದೇ ಹುಲ್ಸೂರು ಪಟ್ಟಣದ ಆರಾಧ್ಯ ದೈವ ಶ್ರೀ ವೀರಭದ್ರೇಶ್ವರ ಮಂದಿರದಿಂದ ಭಾಲ್ಕಿದಲ್ಲಿರುವಂತಹ ಈಶ್ವರ್ ಖಂಡ್ರೆ ಸಾಹೇಬ್ ಮನೆಯವರಿಗೆ ಪಾದಯಾತ್ರೆ ಮಾಡ್ತೀವಿ, ನಿಮ್ಮ ಮನೆಗೆ ಘೇರಾವ್ ಹಾಕ್ತೀವಿ. ಒಂದ್ ವೇಳೆ ಘೇರಾವ್ ಹಾಕ್ಲಕ್ಕೆ ಎಂದ ನಮಗೆ ಸಾಧ್ಯ ಆಗಿಲ್ಲ, ಅಲ್ಲೇ ನಮ್ಮ ಹುಲ್ಸೂರು ಪ್ರಮುಖರೆಲ್ಲರೂ ವಿಷದ ಬಾಟಲ್ ತೊಗೊಂಬಂದು ನಿಮ್ಮ ಮುಂದೆ ಕುಂಡಿರ್ತೀವಿ.
ಗ್ರಾಮ ಪಂಚಾಯತ್ ಸದಸ್ಯರಾದ ಜಗದೀಶ್ ದೇಟ್ನೆ, ಮಾಜಿ ಸದಸ್ಯರಾದ ಅರವಿಂದ ಹರಿಪಲ್ಲೆ ಸೇರಿದಂತೆ ಅನೇಕ ಮುಖಂಡರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಮಾನ್ಯ ಮುಖ್ಯಮಂತ್ರಿಯವರಿಗೆ ತಾವು ಒಂದು ಮನವಿ ಪತ್ರವನ್ನು ಸಲ್ಲಿಸಿದ್ರಿ. ಹುಲಸೂರನ್ನು ಪಟ್ಟಣ ಪಂಚಾಯತಿಯನ್ನು ಮೇಲ್ದರ್ಜೆಗೇರಿಸುವ ಸಲುವಾಗಿ ತಮ್ಮ ಮನವಿ ಪತ್ರವನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಬೀದರ್ ಮೇಡಮ್ ಅವರ ಮುಖಾಂತರ ನಾವು ಸರ್ಕಾರಕ್ಕೆ ಸಲ್ಲಿಸಲಾಗುವುದು. Thank you.